ಸದಾ ಕನ್ನಡ ಮತ್ತು ಕರ್ನಾಟಕದ ಬಗ್ಗೆ ಇಲ್ಲಸಲ್ಲದ ಹೇಳಿಕೆ ನೀಡುವ ನಾಡದ್ರೋಹಿ ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ಅಧ್ಯಕ್ಷ ಶುಭಂ ಶೇಳಕೆ ಹಾಗೂ ಅವನ ಸಹಚರರು ಸೇರಿ ಮಹಾರಾಷ್ಟ್ರದ ರಾಜಕೀಯ ಮುಖಂಡರನ್ನ ಭೇಟಿಯಾಗಿ ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳುವ ನಿಟ್ಟಿನಲ್ಲಿ ಕನ್ನಡ ಮತ್ತು ಮರಾಠಿಗರ ಮಧ್ಯೆ ವಿಷದ ಬೀಜ ಬಿತ್ತುವ ಮಾತುಗಳನ್ನಾಡಿ ಮಹಾರಾಷ್ಟ್ರದ ನಾಯಕರನ್ನ ಪ್ರಚೋದಿಸುವ ಕಾರ್ಯ ಮಾಡುತ್ತಿದ್ದು, ರಾಜ್ಯ ಸರ್ಕಾರದ ಗೃಹ ಮಂತ್ರಿಗಳು ಈ ಕೂಡಲೇ ಗೂಂಡಾ ಕಾಯ್ದೆ ಅಡಿ ಆತನನ್ನ ಕರ್ನಾಟಕದಿಂದ ಗಡೀಪಾರು ಮಾಡುವಂತೆ ಕಿತ್ತೂರು ಕರ್ನಾಟಕ ಸೇನೆ ವತಿಯಿಂದ ಚಿಕ್ಕೋಡಿ ತಹಶೀಲ್ದಾರರ ಮೂಲಕ ಗೃಹ ಮಂತ್ರಿಗಳಿಗೆ ಮನವಿ ಕೊಡಲಾಯಿತು. ಈ ಸಂದರ್ಭದಲ್ಲಿ ಕಿತ್ತೂರು ಕರ್ನಾಟಕ ಸೇನೆ ಶೈಕ್ಷಣಿಕ ಜಿಲ್ಲೆಯ ಚಿಕ್ಕೋಡಿಯ ಜಿಲ್ಲಾಧ್ಯಕ್ಷರಾದ ಶ್ರೀ ನಾಗೇಶ್ ಮಾಳಿ, ಕಾರ್ಯದರ್ಶಿಗಳಾದ ರಾಜೇಂದ್ರ ಪಾಟೀಲ್, ಚಿಕ್ಕೋಡಿ ನಗರ ಅಧ್ಯಕ್ಷರಾದ ಶ್ರವಣ್ ಕುಮಾರ್ ಗುಡೆ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಹೇಳಿಕೆಯನ್ನ ಕೊಡೋದ್ರ ಮುಖೇನವಾಗಿ ತನ್ನ ಅವಿವೇಕತನದ ಹೇಳಿಕೆಯ ಮೂಲಕ ನಾಡದ್ರೋಹಿ ಎಂ ಎಸ್ನ ಅವಿವೇಕಿ ಮುಖಂಡ ಶುಭಂ ಶೆಳ್ಕೆ ಅವರಿಗೆ ಒಂದು ಕರ್ನಾಟಕ ನಮ್ಮ ರಕ್ಷಣಾ ವೇದಿಕೆ ಕರ್ನಾಟಕ ಕಿತ್ತೂರು ಕರ್ನಾಟಕ ಸೇನೆ ವತಿಯಿಂದ ಇವತ್ತೊಂದು ಮನವಿಯನ್ನು ಮಾಡ್ತಾ ಇದ್ದೀವಿ ನವನಿರ್ಮಾಣ ಸೇನೆಯಿಂದ. ಏನಂತ ಹೇಳಿದ್ರೆ, ಸರ್ಕಾರ ತತ್ಕ್ಷಣವಾಗಿ ಇಂತಹ ನಾಲಾಯಕನನ್ನ ಗಡಿಪಾರು ಮಾಡಬೇಕು ಅಂತೇಳಿ ಇವತ್ತು ಮಾನ್ಯ ತಹಶೀಲ್ದಾರ್ ಸಾಹೇಬರ ಮೂಲಕ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ. ಈ ಮನವಿಗೆ ಏನಾದರೂ ಒಪ್ಪದೇ ಹೋದಲ್ಲಿ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಮಾಡಿ ಶುಭಂ ಶೆಳ್ಕೆ ಎಲ್ಲೇ ಕಾಣಿದ್ರು ಕೂಡ ಅವನಿಗೆ ಕಪ್ಪು ಮಷೀನ್ ಹಚ್ಚುವಂತ ಕೆಲಸ ಕನ್ನಡ ಪರ ಸಂಘಟನೆಗಳು ಮಾಡ್ತಾವಂತ ಎಚ್ಚರಿಕೆಯನ್ನ ಈ ಮೂಲಕ ಕೊಡ್ತಾ ಇದ್ದೀವಿ.